ನಾನು ಮಂಡ್ಯ ಜಿಲ್ಲೆಯಲ್ಲಿ ದಕ್ಷ ಟಿವಿಯಲ್ಲಿ 6 ತಿಂಗಳು ಕೆಲಸ ಮಾಡಿದೆ. ಕೈ ತುಂಬ ಸಂಬಳ ಕೊಟ್ಟರು. ಅವಾಗ ರಘು ಸರ್ ನನಗೆ ಪರಿಚಯ ಆದರು. ಆ ದಕ್ಷ ಟಿವಿ ಕೂಡ ಕೊಲಾಪ್ಸ್ ಆಯಿತು ಕಾರಣಾಂತರಗಳಿಂದ. ಬಟ್ ರಘು ಸರ್ ಇವತ್ತು ನಾನು ಈ ಒಂದು ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘಕ್ಕೆ ಬರೋಕ್ಕೆ ಕಾರಣ ಮೇಯ್ನು ರಘು ಸಾರು. ಯಾಕೆಂದ್ರೆ ನಾನು ಯಾವುದೇ ರೀತಿಯ ತೋರ್ಪಡಿಕೆ ವಿಚಾರ ನಾನು ಹೇಳಲ್ಲ, ಅವ್ರು ಇದ್ದಾರೆ ಅಂತ ಕೂಡ ಒಂದು ಅವ್ರನ್ನ ಉಂಬುತ್ವದಲ್ಲಿ ನಾನು ಹೇಳ್ತಾ ಇಲ್ಲ. ನಿಜವಾಗ್ಲೂ ನಾನು ಈ ಪತ್ರಕರ್ತರ ಸಂಘಕ್ಕೆ ಬರೋಕ್ಕೆ ನಿಜವಾಗ್ಲೂ ರಘುವಣ ಕಾರಣ. ಹಾಗಾಗಿ ನನ್ನ ಮನದಾಳಗಳ ಮಾತುಗಳ 6 ತಿಂಗಳಿಂದ ನಾನು ಈ ಜೊತೆಲಿ ಇರಬೇಕಾಯ್ತು. ಬೈ ಮಿಸ್ಸು ಈಗ ಬಂದಿದ್ದೀನಿ. ಹಾಗಾಗಿ ನಿಮ್ಮ ಒಂದು ವಿಶ್ವಾಸ ಏನಿದೆ, ನೀವು ಸೇರಿಸಂತ ಆಶ್ವಾಸನೆ ತಕ್ಕಂಗೆ ನಾನು ಕೆಲಸ ಮಾಡಿ ರಘುವಣ್ಣನ ಹೆಸರು ಉಳಿಸ್ತೀನಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Thank you, thank you. Nagaraj ಅವರು ಬಹಳ ಎಫಿಷಿಯೆಂಟ್ ಆಗಿ ಇವತ್ತು ಕೊಟ್ಟಿರುವಂತ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ತಾರೆ ಅಂತ ನಾವು ನಂಬಿದ್ದೀವಿ.
ಬನ್ನೂರು ನಾಗರಾಜ್ ಬಗ್ಗೆ ಒಂದಷ್ಟು ಆರ್ಟಿಕಲ್ ಮಾಡ್ಬೇಕ್ರಪ್ಪ.
ಹಾಗೆ ಅವ್ರಿಗೆ ಬಹಳ ಮುಖ್ಯವಾಗಿ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ನಾನು ಕಂಗ್ರ್ಯಾಟ್ ಮಾಡ್ತೀನಿ. Thank you sir, thank you very much.
Thank you, thank you.
ನಿಮ್ಗೆ ಅಭಿನಂದನೆಗಳು.
ನಮ್ಮ ಕಡೆಯಿಂದ ಕೂಡ ಹಾಗೆ ಬನ್ನೂರು ನಾಗರಾಜು ಗ್ರಾಮಾಂತರ ಇದಾಗಿದ್ದಾರೆ.
ನಿಮ್ಮ ಕೊಟ್ಟಿರುವಂಥ ಯಶಸ್ಸಾಗಲಿ.
ಸೊ ಅವ್ರಿಗೆ ನಮ್ಮ ಕಡೆಯಿಂದನೂ ಕೂಡ
ನಮಸ್ಕಾರ. ಸಾಕು, ಒಂದೇ ಸಾಕು ಸರ್, ಜವಾಬ್ದಾರಿ ಜಾಸ್ತಿ ಆಗ್ಬಿಡುತ್ತೆ.
ಸಂಘ ಮುಖಾಂತರ
ಎಲ್ಲ ಕುರಿಗೆ ಬಲಿ ಹಾಕ್ತಿ ಹಿಂಗೆ ಹಾಕ್ಬಿಟ್ರೆ ಬನ್ನೂರು ಕುರಿ ಮಾಡ್ಬಿಡ್ತಾರೆ ಸರ್ ನಮ್ಮನ್ನ.
ಒಳ್ಳೇದಾಗ್ಲಿ. ಏ ಇಲ್ಲ, ನಗ್ಬೇಡಪ್ಪ, ಒಳ್ಳೇದಾಗ್ಲಿ.
ಹಾಗಾಗಿ ಆಮೇಲೆ ಉಮೇಶ್ ಅಣ್ಣ ನನಗೆ ಎಲ್ಲಿ ಪರಿಚಯ ಆಗ್ತಾರೆ ಅಂದ್ರೆ ದಕ್ಷ ಟಿವಿಲಿ ನಾವೆಲ್ಲ ಕೂಡ ಇರ್ತೀವಿ. ಉಮೇಶ್ ಅಣ್ಣ ಅಲ್ಲೂ ಕೂಡ ನಾವು ಸಾರಿ ಮಾದೇಶ್ ಅಣ್ಣ, ಮಾದೇಶ್ ಅಣ್ಣ.
ಉಮೇಶ್ ಅಣ್ಣ ಅಲ್ಲಪ್ಪ, ಮಾದೇಶ್ ಅಣ್ಣ ಅಂದ್ರೆ ಉಮೇಶ್ ಅಣ್ಣ ಅಂದ್ರೆ ಮಾದೇಶ್ ಅಣ್ಣ ಅಂದ್ರೆ ಯೋಗೇಶ್ ಅಣ್ಣನ ನೀವು
ಯಾಕೆಂದ್ರೆ ಸರ್ ಯೋಗೇಶ್ ಅಣ್ಣ ದಕ್ಷ ಟಿವಿಯಲ್ಲಿ ಇದ್ದಾಗ ನಾನಿದ್ದಾಗ ದಕ್ಷ ಟಿವಿಲಿ ಇದ್ದಾಗ ಪರಿಚಯ ಆದ್ರು ಯೋಗೇಶ್ ಅಣ್ಣ.
ದಕ್ಷ ಅಲ್ಲಪ್ಪ, ಡೈಮಂಡ್ ಟಿವಿ.
ಹಾಗಾಗಿ ಡೈಮಂಡ್ ಟಿವಿ ಉಮೇಶ್ ಅಣ್ಣ ಮಂಡ್ಯದವರು, ಮಂಡ್ಯದ ಕಲಿಗಳು ಇವತ್ತು. ಹಾಗಾಗಿ ನನ್ನ ಕೂಡ ಈ ಒಂದು ಯೋಗೇಶ್ ಅಣ್ಣ ಮಂಡ್ಯದ ಕಲಿ, ಅವರು ಸಂಚಾಲಕರಾಗಿದ್ದಾರೆ ಮಂಡ್ಯದಲ್ಲಿ, ನನಗೂ ಕೂಡ ಸಹಾಯ ಮಾಡ್ತಾರೆ.
ಉಮೇಶ್ ಅಣ್ಣ ಅಲ್ಲ, ಯೋಗೇಶ್ ಅಣ್ಣ.
ನಾವು ಕೂಡ ಎಲ್ಲ ಜೊತೆಲಿ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ ಒಳ್ಳೇದಾಗ್ಲಿ ಸರ್.
ನಮಸ್ಕಾರ ಸರ್, thank you.